ಇವತ್ತಿನ ವಿಡಿಯೋದಲ್ಲಿ ಎ ಐ ವಿಡಿಯೋ ಬಗ್ಗೆ ತಿಳಿಸಿಕೊಡ್ತೇನೆ ಬನ್ನಿ ಫ್ರೆಂಡ್ಸ್. ಎಲ್ಲಿ ನೋಡಿ ಎಲ್ಲಿ ನೋಡಿ A I A I A I A I generate video ತುಂಬ ಅಂದರೆ ತುಂಬ ಪಾಪ್ಯುಲರ್ ಆಗ್ತಾ ಉಂಟು. ಮಿಲಿಯನ್ ಗಟ್ಟಲೆ ವ್ಯೂಸ್ ಬರ್ತಾ ಉಂಟು. ಬರೀ ಒಂದು ಒಂದು ಫೋಟೋ ಸೆಲೆಕ್ಟ್ ಮಾಡಿ ಒಂದು ಫೋಟೋಲಿದ್ದ ಫ್ರೆಂಡ್ಸ್ ಬರೀ ಎ ಐ ಜನ್ರೇಟ್ ಮಾಡಿಕೊಡುತ್ತೆ. ಹ್ಞೂ ತಮ್ನೇಲ್ ಕೂಡ ಸಿಗುತ್ತೆ. ಎಲ್ಲವನ್ನು ಎ ಐ ಜನ್ರೇಟ್ ಮಾಡಿಕೊಡ್ತಾ ಇರುವಾಗ ಫ್ರೆಂಡ್ಸ್ ನಮಗೆ ಕೆಲಸ ಆದರೆ ಏನು ಹೇಳಿ, ಓನ್ಲಿ ಅಪ್ಲೋಡ್ ಮಾಡೋದು ಮಾತ್ರ ಮಾಡೋದು, ಸಬ್ಸ್ಕ್ರೈಬ್, ವಾಚರ್ ಟೈಮ್ ಎಲ್ಲವನ್ನು ಹೆಚ್ಚಿಸಿಕೊಳ್ಳುವುದು ಫ್ರೆಂಡ್ಸ್. ಎ ಐ ಜನ್ರೇಟ್ರು ತುಂಬ ಅಂದರೆ ತುಂಬ ಮುಂದುವರೆದು ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ವಿಡಿಯೋ ನೋಡಿ. ನೋಡಿ ಫ್ರೆಂಡ್ಸ್, ಎ ಐ ವಿಡಿಯೋಲಿದ್ದ ಈಗ ಕೆಲವೊಬ್ಬರು ಲಕ್ಷ ಲಕ್ಷ ಗಟ್ಟಲೆ ತಿಂಗಳಿಗೆ ಲಕ್ಷ ಲಕ್ಷ ಗಳಿಸ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಎ ಐ ಜನರೇಟ್ ಹೇಗೆ ಮಾಡೋದು ಎಂಬುದು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನೋಡಿ ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡಿ. ಮೊದಲಿಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಆಪ್ಷನ್ಗಳು ಬರುತ್ತೆ. ಒಂದು ಆರರಿಂದ ಎಂಟು ಎ ಐ ಜನರೇಟ್ ವಿಡಿಯೋ ಇರುತ್ತೆ ಫ್ರೆಂಡ್ಸ್. ಅದರಲ್ಲಿ ನಾವು ಒಂದು ಫೋಟೋ ಕ್ಲಿಕ್ ಮಾಡಿದರೆ ಸಾಕು, ಈ ಥರ ಬಂತು ನೋಡಿ ಫ್ರೆಂಡ್ಸ್. ಅದರಲ್ಲಿ ನಿಮ್ಗೆ ಯಾವ್ದು ಬೇಕಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಡ ನಂತರ ಅದಕ್ಕೆ ಒಂದು ಫೋಟೋ ಕೇಳ್ತದೆ ಫ್ರೆಂಡ್ಸ್. ನಾನು ಇದನ್ನ ಸೆಲೆಕ್ಟ್ ಮಾಡಿಕೊಂಡೆ ಒಂದು ಫೋಟೋ, ಅದನ್ನು ಫುಲ್ ಫೋಟೋ ಇರ್ಬೇಕು ಫ್ರೆಂಡ್ಸ್. ಅರ್ಧಂಬರ್ಧ ಫೋಟೋ ಇದ್ದರೆ ತಗೊಳ್ಳೋದಿಲ್ಲ ಅದು. ನಾನು ಇವತ್ತೊಂದು ಚೆಕ್ ಮಾಡಿದ್ದೇನೆ, ಈಗ ಅರ್ಧ ಫೋಟೋ ಹಾಕಿದ್ದಕ್ಕೆ ತೊಗೊಳ್ಳಿಲ್ಲ ಫ್ರೆಂಡ್ಸ್. ಪೂರ್ತಿ ಪೂರ್ತಿ ಫೋಟೋ ಹಾಕಬೇಕು. ಪೂರ್ತಿ ಫೋಟೋ ಹಾಕಿದರೆ ಅದು ನಿಮಗೆ ಅದರಲ್ಲಿ ಏನಾಗ್ತದೆ ಫ್ರೆಂಡ್ಸ್, ತೊಗೊಳ್ತದೆ. ತೊಗೊಂಡು ಈ ಥರ ನಿಮಗೆ ವಿಡಿಯೋ ತಯಾರು ಆಗ್ತದೆ ಫ್ರೆಂಡ್ಸ್. ಲೋಡ್ ಆಗ್ತಾ ಉಂಟು ಫ್ರೆಂಡ್ಸ್, ಯಾಕಂದರೆ ಅದು ಸ್ವಲ್ಪ ಲೋಡಿಂಗ್ ತೊಗೊತದೆ ಸ್ವಲ್ಪ. ನೋಡಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈ ಥರ ನೋಡಿ ಫ್ರೆಂಡ್ಸ್, ಈಗ ಲೋಡ್ ಆಗ್ತದೆ. ಲೋಡ್ ಆಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಅದು ಆ ಥರ ಲೋಡ್ ಆದಮೇಲೆ ಫ್ರೆಂಡ್ಸ್ ಈ ಥರ ಬರ್ತದೆ. ನಂತರ ಇದು ಉಂಟಲ್ಲ ಫ್ರೆಂಡ್ಸ್, ಹಂಡ್ರೆಡ್ ಆಗಬೇಕು ಅಂದರೆ ವಿಡಿಯೋ ಪ್ರೊಸೆಸಿಂಗ್ ನಡೀತಾ ಇದೆ ಫ್ರೆಂಡ್ಸ್. ವಿಡಿಯೋ ಪ್ರೊಸೆಸಿಂಗ್ ನಡೀತಾ ಇದೆ ಫ್ರೆಂಡ್ಸ್. ಹಂಡ್ರೆಡ್ ಆದ ತಕ್ಷಣ ಏನಾಗ್ತದೆ ಫ್ರೆಂಡ್ಸ್, ವಿಡಿಯೋ ಇದಾಗ್ತದೆ ಫ್ರೆಂಡ್ಸ್. ವಿಡಿಯೋ ನಮ್ಮ ವಿಡಿಯೋ ರೆಡಿ ಆಗ್ತದೆ. ಬರೀ ಒಂದು ಒಂದು ಫೋಟೋ ಕ್ಲಿಕ್ಕಿಂದ ಒಂದು ವಿಡಿಯೋ ಜನ್ರೇಟ್ ಆಗ್ತದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ ಮುಂದುವರೆದು ಬಿಟ್ಟಿದೆ ಅಂದರೆ ಜನ್ರೇಷನ್ ತುಂಬ ಮುಂದುವರೆದು ಬಿಟ್ಟಿದೆ. ನೋಡಿ, ಈ ಥರ ರೆಡಿ ಆಯಿತು. ನಂತರ ಡನ್ ಮೇಲೆ ಕ್ಲಿಕ್ ಮಾಡಬೇಕು.
ಪ್ರೊಸೆಸಿಂಗ್ ಆಗ್ತಾ ಉಂಟು. ಪ್ರೊಸೆಸಿಂಗ್ ಆದ ನಂತರ ಡನ್ ಮೇಲೆ ಕ್ಲಿಕ್ ಮಾಡಬೇಕು ಫ್ರೆಂಡ್ಸ್. ನಂತರ ರೈಟ್ ಮಾರ್ಕ್ ಉಂಟಲ್ಲ, ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ವಿಡಿಯೋ ಜನ್ರೇಟ್ ಆಗಿ ಬರುತ್ತೆ ಫ್ರೆಂಡ್ಸ್. ನಾನು ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಅದು ಜನ್ರೇಟ್ ಆಗ್ತಾ ಇಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಈಗ ರೆಡಿ ಆಗ್ತದೆ. ಫುಲ್ ರೆಡಿಯಾಗಿ ಬಂತು, ಈ ಥರ ಬಂತು ನೋಡಿ ಫ್ರೆಂಡ್ಸ್. ಫುಲ್ ವಿಡಿಯೋ ಅಪ್ಲೋಡ್ ಮಾಡಬೇಕು. ಈ ತ ವಿಡಿಯೋ ಅದು ನಮಗೆ ರೆಡಿ ಮಾಡಿ ಕೊಡ್ತದೆ ಫ್ರೆಂಡ್ಸ್. Thank you.